ಇಡೀ ಬಿಗ್ ಬಾಸ್ನಲ್ಲಿ ಒಂದು ಕಲರ್ಫುಲ್ ವಾತಾವರಣನೇ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಹೌದು, ಇಡೀ ಮನೆಗೆ ಎಲ್ಲರೂ ಕೂಡ ಇವತ್ತು ವಾಪಸ್ಸಾಗಿದ್ದಾರೆ. ಹೌದು, ಹಳೆಯ ಸ್ಪರ್ಧಿಗಳು ಯಾರ್ಯಾರು ಎಲಿಮಿನೇಟ್ ಆಗಿದ್ರು, ಸ್ನೇಕ್ ಶ್ಯಾಮ್ ಒಬ್ಬರು ಬಿಟ್ಟರೆ ಎಲ್ಲರೂ ಕೂಡ ರಿವರ್ಸ್ ಆಗಿದ್ದಾರೆ. ಮತ್ತು ಭಾಗ್ಯೇಶ್ವರು ಏನು ಕಾಣ್ತಾ ಇಲ್ಲ, ಎಲ್ಲರೂ ಕೂಡ ವಾಪಸ್ ಆಗಿದ್ದಾರೆ. ಇತ್ತ ನಮ್ರತ ಬಂದು ಕೇಳ್ತಾಳೆ, ಸ್ನೇಹಿತ ಫುಲ್ ಉರ್ಕೊಂಡಿರ್ಬೇಕಲ್ವಾ ಕಾರ್ತಿಕ್ ನಾನು ಹಿಂದೆ ಬಿದ್ದಿದ್ದಕ್ಕೆ ಅಂತ ಹೇಳಿ ನೀತು ಹೇಳ್ತಿದ್ದಾಳೆ. ಆತ ಸ್ನೇಹಿತ ಕೂಡ, ಓ ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀರಾ ಅಂತ ಹೇಳಿ ಅಡುಗೆ ಮನೆಯಲ್ಲೇ ಮಾತಾಡಿಸ್ತಾನೆ. ಅದನ್ನು ನೋಡಿದಂಥ ನಮ್ರತಗೆ ಏನು ಹೇಳಬೇಕು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಈಶಾನಿ ನಮ್ರತ ತಲೆ ತುಂಬ್ತಾ ಇದ್ದಾಳೆ. ಇನ್ನೊಂದು ಕಡೆ ನೀತು ಬಂದು ನೇರವಾಗಿ ಮಾತಾಡಿದೆ ಪ್ರತಾಪ್ ಜೊತೆ, ಹೊರಗಡೆ ಜನ ಬೆಂಬಲ ಯಾವ ಥರ ಇದೆ ಅನ್ನೋದು ನಿಂಗೀಗ ಬೇಡ ಸದ್ಯಕ್ಕೆ, ಅದ್ರ ಬಗ್ಗೆ ಮಾತಾಡೋದು ಇಲ್ಲ. ಆದರೆ ನಿನಗೆ ಸಪೋರ್ಟ್ ಅಂತ ಈ ಮಂದಿ ಇದ್ದಿದ್ದೆ ಸಂಗೀತ, ಸಂಗೀತನೂ ಕೂಡ ಈಗ ದೂರ ಮಾಡ್ಕೊಂಡಿದ್ದೀಯಲ್ಲ, ನಿನಗೆ ಸ್ವಲ್ಪ ಮರ್ಯಾದೆ ಇದೆಯಾ? ಅವಳನ್ನು ದೂರ ಮಾಡ್ಕೊಂಡು ಮನೇಲಿ ನಿಂಗೆ ಸಪೋರ್ಟ್ ಅಂತ ಯಾರಿದ್ದಾರೆ ಅಂದ್ಕೊಂಡಿದ್ದೀಯಾ? ಹೊರಗಡೆಯಿಂದ ನೋಡೋ ಜನಕ್ಕೆ ಅದು ಅರ್ಥ ಆಗುತ್ತೆ ನೀಟಾಗಿ. ನಿನಗೆ ಸಂಗೀತ ಒಬ್ಳು ಬಿಟ್ಟರೆ ಬೇರೆ ಯಾರೂ ಈ ಮನೇಲಿ ಸಪೋರ್ಟೇ ಇಲ್ಲ. ನಿನಗೆ ಸಂಗೀತನ ದೂರ ಮಾಡ್ಕೊಂಡಿದ್ಯಾ ಅಂತಂದರೆ ನಿನಗೆ ಎಷ್ಟು ಕಷ್ಟ ಆಗುತ್ತೆ ಆಟ ಆಡೋದಕ್ಕೆ ಅಂತ ಯೋಚನೆ ಮಾಡಿದ್ಯಾ? ಮೊದಲು ಅವಳ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊ ಅಂತ ಹೇಳಿ ನೀತು.